ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ವಾಜನೆ ಏವತೆ ಧೇನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನಿಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳ ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಭಾಗವನ್ನು ನಾವು ಆರಂಭಿಸೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಭಕ್ತ ಸೌಭಾಗ್ಯದಾಯಿನಿ ಅಂತಕ್ಕಂಥ ವಿಚಾರವನ್ನು ನಾವು ಹೇಳಿದ್ವಿ. ಯಾರು ಭಕ್ತರು ಅನ್ನೋದನ್ನು ಕೂಡ ನಾವು ಹೇಳಿದ್ವಿ. ಹಾಗೆ ಆ ಭಕ್ತರ ಕೇಳ್ತಕ್ಕಂಥ ಎಲ್ಲವನ್ನು ಕೂಡ ತಾನು ಕರುಣಿಸ್ತಾಳೆ ಅಂತಹ ಆ ಜಗನ್ಮಾತೆಗೆ ನಾವು ನಮಸ್ಕಾರವನ್ನ ಮಾಡ್ತಾ, ಹಾಗೆ ಅಲ್ಲಿಂದ ಮುಂದಕ್ಕೆ ಭಕ್ತಿ ಪ್ರಿಯ ಅಂತ ಹೇಳಿ ಯಾರು ಭಕ್ತಿಯಿಂದ ಆ ಜಗನ್ಮಾತೆಯನ್ನ ಆರಾಧಿಸ್ತಾರೋ, ಯಾರು ಆ ಜಗನ್ಮಾತೆಯನ್ನ ಪ್ರೀತಿಸ್ತಾರೋ, ಆ ಭಕ್ತಿಯಿಂದ ಅವಳನ್ನ ನಮಸ್ಕಾರವನ್ನ ಮಾಡ್ತಾರೋ, ಅವಳ ನಾಮಸ್ಮರಣೆ ಮಾಡ್ತಾರೋ ಅಂತ ಎಲ್ರಿಗೂ ಕೂಡ, ಅಂತಹ ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ಅನುಗ್ರಹಿಸ್ತಕ್ಕಂತಹ ಜಗನ್ಮಾತೆ ಆ ಲಲಿತಾ ತ್ರಿಪುರ ಸುಂದರಿ ಅಂತ ಮಾತನ್ನ. ಮುಂದೆ ಭಕ್ತಿ ಗಮ್ಯ ಅಂತ ಹೇಳಿ ಯಾವುದರಿಂದ ಅವಳನ್ನ ಪಡ್ಕೋಬಹುದು? ನೀವ್ ಏನ್ ಕೊಡ್ತಿರೋ ಬಿಡ್ತಿರೋ, ಏನ್ ನೈವೇದ್ಯ ಮಾಡ್ತಿರೋ, ಏನ್ ಮಾಡ್ತಿರೋ, ಹ್ಮ್ ಆ ಜಗನ್ಮಾತೆ ಅವಳಿಗೆ ಬೇಕಾಗಿರ್ತಕ್ಕಂಥದ್ದು ಆ ಭಕ್ತಿ. ಆ ಭಕ್ತಿಯಿಂದ ಮಾತ್ರ ಅವಳನ್ನ ನಾವು ಹೊಂದೋದಕ್ಕೆ ಸಾಧ್ಯ ಅನ್ನೋದನ್ನ ಇಲ್ಲಿ ಹೇಳ್ತಾ ಭಕ್ತಿ ಗಮ್ಯ ಅಂತ ಹೇಳ್ತಾರೆ. ಇದನ್ನ ನಾವು ಹೋದ ಒಂದು ಎಪಿಸೋಡ್ ನಲ್ಲಿ ಹೇಳಿದ್ವಿ. ಇವತ್ತಿನ ಈಗ ಮುಂದಕ್ಕೆ ಭಕ್ತಿ ವಶ್ಯ ಅಂತ ಹೇಳಿ ನೋಡಿ, ಆ ಜಗನ್ಮಾತೆಯನ್ನು ನಾವು ವಶ್ಯ ಮಾಡ್ಕೋಬೇಕು, ಅವಳ ಪ್ರೀತಿಯನ್ನ ನಾವು ಪಡಿಬೇಕು ಅಂದ್ರೆ ಭಕ್ತಿ ಒಂದೇ ಮಾರ್ಗ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆಗಳು ನೋಡಿ, ಅನೇಕ ಜನ ಮಹನೀಯರು ನಮ್ಮ ಕಣ್ಣು ಮುಂದೆ ಜ್ಞಾಪಕ ಬರ್ತಾರೆ. ಆ ಭಕ್ತ ಪ್ರಹ್ಲಾದ ಇರ್ಬೋದು ನೋಡಿ, ಕುಚೇಲ ಇವನಿರ್ಬೋದು, ಯಾರು ಚಿಕ್ಕ ಚಿಕ್ಕ ಮಕ್ಕಳಾಗಿರೋದ್ರಿಂದ ಧ್ರುವ ಇರ್ ಭಕ್ತ ಧ್ರುವ ನೋಡಿ, ಚಿಕ್ಕ ಮಕ್ಕಳು ಅವ್ರುಗಳು ಕೂಡ ಆ ಭಕ್ತಿಯಿಂದ ಕರೆದಾಗ ಸ್ವಾಮಿ ಎದುರುಗಡೆ ಬಂದು ಪ್ರತ್ಯಕ್ಷನಾಗ್ಬಿಡ್ತಾನೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಭಕ್ತಿಯಿಂದ ಯಾರು ಆ ಭಗವಂತನನ್ನ, ಆ ದೇವಿಯನ್ನ ಧ್ಯಾನ ಮಾಡ್ತಾರೋ ಅವರಿಗೆ ಅವಳು ವಶವಾಗ್ಬಿಡ್ತಾಳೆ. ಹಾಗಾಗಿ ಇಂತಹ ಭಕ್ತಿಯ ಮೂಲಕ ಆ ಭಕ್ತರಿಗೆ ವಶವಾಗ್ತಕ್ಕಂತಹ ಆ ಜಗಜ್ಜನನಿಯೇ ಭಕ್ತಿ ವಶ್ಯ ಅಂತ ಹೇಳಿ ಇಲ್ಲಿ ಭಗವದ್ಗೀತೆಯಲ್ಲಿ ಭಗವಂತನಾಗಿರ್ತಕ್ಕಂತಹ ಆ ಶ್ರೀಕೃಷ್ಣ ಪರಮಾತ್ಮ ಒಂದು ಹೇಳ್ತಾನೆ, ಅರ್ಜುನನ ಕುರಿತು ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಭಕ್ತ್ಯಾತ್ವ ಅನನ್ಯ ಶಕ್ಯ ಅಹಮೇವಂ ವಿದೋರ್ಜುನ ಜ್ಞಾತಂ ದ್ರಷ್ಟಂಚು ತತ್ವೇನ ಪ್ರವೇಷ್ಟುಂ ಚ ಪರಂತಪ. ಅಂದ್ರೆ ಅನನ್ಯವಾಗಿರ್ತಕ್ಕಂತಹ ಭಕ್ತಿಯಿಂದ, ಈ ವಿಧದಿಂದ, ಭಕ್ತಿ ಮಾರ್ಗದಿಂದ, ಭಕ್ತಿಯಿಂದ ತಿಳಿದುಕೊಳ್ಳೋದಿಕ್ಕೆ, ಸಾ ನನ್ನನ್ನ ಸಾಕ್ಷಾತ್ಕರಿಸ್ಕೊಳ್ಳೋದಿಕ್ಕೆ, ನನ್ನನ್ನ ಪ್ರವೇಶ ಮಾಡೋದಿಕ್ಕೋಸ್ಕರವಾಗಿ, ನನ್ನನ್ನ ತಿಳ್ಕೊಳ್ಳೋದಿಕ್ಕೋಸ್ಕರವಾಗಿ ಇದೊಂದೇ ಮಾರ್ಗ ಅಂತ ಹೇಳ್ತಾನೆ. ಹಾಗಾಗಿ ಈ ಒಂದು ಭಕ್ತಿಯಿಂದಾನೇ ಇವೆಲ್ಲವೂ ಕೂಡ ಸಾಧ್ಯ ಅನ್ನೋ ಮಾತನ್ನ ಭಗವಂತ ಆ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳ್ತಕ್ಕಂಥ ಮಾತು. ಹಾಗಾಗಿ ಈ ಒಂದು ಭಕ್ತಿ ಅಂತಕ್ಕಂಥದ್ದನ್ನ ಇನ್ನೊಂದು ಅರ್ಥದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಲಕ್ಷಣ ಅಂತ ಕೂಡ ಹೇಳ್ತಾರೆ. ಲಕ್ಷಣಗಳಿಂದ ಆ ಜಗನ್ಮಾತೆಯನ್ನು ತಿಳಿಯಲ್ಪಡ್ತಕ್ಕಂಥದ್ದು ಅಂತ ನೋಡಿ. ಲಲಿತಾ ತ್ರಿಶತಿನಲ್ಲಿ ಒಂದು ನಾಮ ಬರುತ್ತೆ, ಲಕ್ಷಣ ಗಮ್ಯ ಅಂತ ಬರುತ್ತೆ. ಹಾಗಾಗಿ ಈ ಒಂದು ಲಕ್ಷಣ ಅಂದ್ರೆ ಭಕ್ತಿ, ಇದರಿಂದಾನೇ ಅವಳನ್ನ ಪಡ್ಕೋಬಹುದು ಅನ್ನೋ ಮಾತನ್ನ ಹೇಳ್ತಾ, ಆದ್ರಿಂದ ಈಕೆ ಆ ಜಗನ್ಮಾತೆ ಭಕ್ತಿವಶ್ಯ.
ಮುಂದೆ ಭಯಾಪಹ ಅಂತ ಹೇಳ್ತಾಳೆ. ಯಾರು ಭಯದಿಂದ ಇರ್ತಾರೋ, ಯಾರು ಭಯವನ್ನು ಹೊಂದಿರ್ತಾರೋ, ಯಾರು ಹೆದರಿಕೆಯಿಂದ ಏನೋ ಆಗೋಗುತ್ತೆ ಅನ್ನುವಂತಹ ಆತಂಕದಲ್ಲಿರ್ತಾರೋ ಅಂತಹ ಭಯವನ್ನ ನಿವಾರಣೆ ಮಾಡ್ತಕ್ಕಂತಹ ಆ ಜಗನ್ಮಾತೆ. ಭಯದಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಅವಳನ್ನ ನೆನೆಸ್ಕೊಂಡ್ರೆ ಸಾಕು, ದುರ್ಗಾ ದುರ್ಗಾರ್ತಿ ನಾಶಿನಿ. ಯಾರಿಗೆ ಭಯವನ್ನು ಇರುತ್ತೋ ಅಂತ ಭಯ ನಿವಾರಣೆ ಆಗ್ಬೇಕು ಅಂದ್ರೆ ಅವಳನ್ನ ನೆನೆಸ್ಕೋಬೇಕು ಅಂತ ಹೇಳಿ. ಆದ್ರೆ ನಾವೀಗ ಭಯ ಅಂತಂದಾಗ ಯಾವ್ಯಾವ ರೀತಿ ಭಯ ಇರುತ್ತೆ ಅಂದ್ರೆ ಮೂರು ರೀತಿ ಭಯ ರೀ ಅಷ್ಟೇ. ಮೊದಲನೇ ಭಯ ಏನಂದ್ರೆ ಆದಿ ಭೌತಿಕ, ಇದು ಮೊದಲನೇ ಭಯ ಯಾವ್ದು ಅಂತಂತಂದ್ರೆ ನಮ್ಮ ಶರೀರಕ್ಕೆ ಬರ್ತಕ್ಕಂತಹ ಭಯ. ಯಾವ್ಯಾವ್ದು? ರೋಗ ರುಜಿನಗಳು. ಆ ಕಾಯಿಲೆ ಬಂದ್ಬಿಡ್ತು ನಾನು ಹೊರಟೋಗ್ಬಿಡ್ತೀನೇನೋ, ಇನ್ನೊಂದು ಕಾಯಿಲೆ ಬಂತು ಹೊರಟೋಗ್ಬಿಡ್ತೀನೇನೋ, ನಂಗೆ ಅಕಸ್ಮಾತ್ ಈ ಕಾಯಿಲೆ ಬಂದ್ರೆ ಮುಂದೆ ಏನಾಗತ್ತೆ, ನಾನು ಇರ್ತೀನೋ ಇಲ್ವೋ ಅನ್ನೋ ಭಯ. ಆ ಒಂದು ಸಾವಿನ ಭಯ ಅಂಟ್ಕೊಂಡ್ಬಿಡುತ್ತೆ. ಅಯ್ಯೋ ಯಾರಿಗೋ ಒಬ್ರಿಗೆ ದೊಡ್ಡ ಕಾಯಿಲೆ ಬಂತು, ಅಯ್ಯೋ ಇದು ಬಂತು ನಾನು ಹೋಗ್ಬಿಡ್ತೀನಿ ಅನ್ನೋ ಭಯ. ಹಾಗಾಗಿ ಇಂತಹ ಭಯ ಇದನ್ನೇನ್ ಕರೀತಾರೆ? ಆಧ್ಯಾತ್ಮಿಕ ಭಯ ಅಂತ ಕರೀತಾರಂತೆ. ಎರಡನೇದು ಆದಿ ಭೌತಿಕ ಭಯ, ಪ್ರಾಣಿ ಪಕ್ಷಿಗಳು, ಹುಳ ಉಪ್ಪುಟಗಳಿಂದ. ಈಗ ಉದಾಹರಣೆಗೆ ಯಾವ್ದೋ ಹಾವು ಹೋಗ್ತಾ ಇದೆ, ಅದನ್ನ ಕೆಡ್ಕೋದು ಮಾಡೋದು, ಏ ಅದ್ರ ಮುಟ್ಬೇಡಪ್ಪ ಅಂತ ಹೇಳಿ. ಯಾವ್ದೋ ಒಂದು ಸೊಳ್ಳೆ ಕಡಿತು ಅಂದ್ರೆ ನಮ್ಮ ಮಲೇರಿಯಾನೋ ಇನ್ನೊಂದೋ ಮತ್ತೊಂದೋ ಬಂತು ಅಂತ ಭಯ. ಹಾಗಾಗಿ ಈ ಪ್ರಾಣಿ ಪಕ್ಷಿಗಳು ಅಥವಾ ನಾಯಿ ಕಚ್ಬಿಡ್ತು ಅಂತಂದ್ರೆ ರೇಬಿಸ್ ಬಂದ್ಬಿಡುತ್ತೆ ಅನ್ನೋ ಭಯ. ಹೀಗೆ ಈ ಪ್ರಾಣಿ ಪಕ್ಷಿಗಳಿಂದ ಉಂಟಾಗುತ್ತಲ್ಲ ಅನ್ನುವಂಥ ಭಯ ಈ ಒಂದು ಎರಡನೇದು. ಅದಕ್ಕೆ ಆದಿ ಭೌತಿಕ ಭಯ ಅಂತ. ಮೂರನೇದು ಪ್ರಾಕೃತಿಕ ವಿಕಲ್ಪಗಳಿಂದ ಉಂಟಾಗ್ತಕ್ಕಂತಹ ಭಯ. ಈಗ ಏನೇನಿರ್ಬೋದು ಅನಾಹುತಗಳು, ನಾವೀಗಾಗ್ಲೇ ಸುತ್ತಮುತ್ತ ನಾವು ನೋಡ್ತಾನೆ ಇದೀವಿ, ಅನೇಕ ರೀತಿಯಾಗಿರ್ತಕ್ಕಂತಹ ಆ ಪ್ರಾಕೃತಿಕವಾಗಿ ಉಂಟಾಗ್ತಕ್ಕಂತಹ ವಿಕಲ್ಪಗಳು, ಅಂತಹದ್ರಿಂದ ಉಂಟಾಗ್ತಕ್ಕಂತಹ ಭಯ. ಹೀಗೆ ಈ ರೀತಿಯಾಗಿರ್ತಕ್ಕಂಥ ಈ ಭಯಗಳನ್ನ ನಾಶನ ಮಾಡಿ ನಮಗೆ ಧೈರ್ಯವನ್ನ ತುಂಬಿ ನಮ್ಮಲ್ಲಿ ಒಂದು ಶಕ್ತಿಯನ್ನ ತುಂಬತಕ್ಕಂತಹ ಆ ಜಗನ್ಮಾತೆ ಅವಳೇ ಭಯಾಪಹ. ಮುಂದೆ ಶಾಂಭವಿ, ಬಹಳ ಶಕ್ತಿಯುತವಾಗಿರ್ತಕ್ಕಂತಹ ನಾಮಗಳಲ್ಲಿ ಇದು ಒಂದು. ಶಂಭುವಿನ ಪತ್ನಿ ಶಾಂಭವಿ. ನಾವು ಹಿಂದೆ ಹೇಳಿದ್ವಿ, ಭವನ ಪತ್ನಿ ಭವಾನಿ, ಶಂಕರನ ಪತ್ನಿ ಶಾಂಕರಿ. ಹಾಗೆ ಶಂಭುವಿನ ಪತ್ನಿ ಶಾಂಭವಿ ಅಂದ್ರೆ ಶಂಭುವಿನ ಪತ್ನಿ ಅನ್ನೋದ್ರ ಜೊತೆಗೆ ಶಂಭುವಿನ ಶಕ್ತಿ ಕೂಡ ಆ ಶಾಂಭವಿನೇ. ಹಾಗಾಗಿ ಆ ಶಾಂಭವಿ ಏನ್ ಮಾಡ್ತಾ, ಶಂಭು ಅನ್ನೋದಕ್ಕೆ ಅಂದ್ರೆ ಅರ್ಥ ತಿಳ್ಕೊಂಬಿಡೋಣ ನಾವು. ಶಂಭು ಅಂತಂತಂದ್ರೆ ಶಾಂತಿಗೆ ಮೂಲನಾಗಿರ್ತಕ್ಕಂಥವನೇ ಶಂಭು. ಹಾಗಾಗಿ ರುದ್ರ ಹೇಳುವಾಗ ಹೇಳ್ತೀವಿ, ನಮ ಶಂಭವೇ ಚ ಮಯೋ ಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಅಂತ ಹೇಳಿ ಹೇಳ್ತೀವಿ. ಹಾಗಾಗಿ ಈ ಶಾಂತಿ ಅಥವಾ ಶುಭಕ್ಕೆ ಮೂಲನಾಗಿರ್ತಕ್ಕಂಥವನೇ ಆ ಶಂಭು. ಹಾಗಾಗಿ ಶಾಂಭವಿ ಅಂದ್ರೆ ಇಂಥದ್ದನ್ನ ಕರುಣಿಸ್ತಕ್ಕಂತಹ ದೇವಿ ಯಾರು ಅಂದ್ರೆ ಶಾಂಭವಿ. ಹಾಗಾಗಿ ಶಾಂಭವಿ ಅಂತಂತಂದ್ರೆ ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ತಕ್ಕಂತಹ ಆ ಜಗನ್ಮಾತೆ ಶಾಂಭವಿ. ಇಂತಹದನ್ನೆಲ್ಲ ಸಂತೋಷ ಸುಖ ಕೊಡ್ತ ಕೊಟ್ಟು ನಮ್ಮನ್ನ ಪಾಲಿಸ್ತಕ್ಕಂಥವಳ್ರಿ ಆ ಶಾಂಭವಿ. ಹಾಗಾಗಿ ಇಲ್ಲಿ ಇದಕ್ಕೊಂದು ವಿದ್ಯೆ ಇದೆ, ಶಾಂಭವಿ ವಿದ್ಯಾ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಶಾಂಭವಿ ಮುದ್ರಾ, ಅದರ ಲಕ್ಷಣಗಳು ಏನೇನು ಅನ್ನೋದನ್ನ ನಾವು ಆ ಒಂದು ಸಬ್ಜೆಕ್ಟ್ ಅನ್ನ ಮಾತಾಡುವಾಗ ಹೇಳ್ಬೇಕು. ಹಾಗಾಗಿ ಇಲ್ಲಿ ಪರಶುರಾಮ ಕಲ್ಪ ಸೂತ್ರದ ಪ್ರಕಾರವಾಗಿ ಮೂರು ತರ ದೀಕ್ಷೆಗಳಿದೆಯಂತೆ. ಮೊದಲನೇದು ಶಕ್ತಿ, ಇನ್ನೊಂದು ಶಾಂಭವಿ, ಇನ್ನೊಂದು ಮಾಂತ್ರಿ. ನೋಡಿ, ಆ ಪರಶುರಾಮ ಕಲ್ಪ ಸೂತ್ರದಲ್ಲೂ ಕೂಡ ಶಾಂಭವಿ ವಿದ್ಯಾ ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ಮೂರು ಸೂತ್ರಗಳಲ್ಲಿ ಈ ಶಾಂಭವಿ ಅಂತಕ್ಕಂಥದ್ದು ಕೂಡ ಒಂದು ಸೂತ್ರ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಬಹಳ ಇಂಪಾರ್ಟೆಂಟ್, ಬಹಳ ಮುಖ್ಯವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಶಾಂಭವಿ ಸ್ಥಿತಿ ಅಂದ್ರೆ ಏನು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಶಾಂಭವಿ ಅಂತಂದ್ರೆ ಏನ್ ತಿಳ್ಕೊಂಡ್ವಿ, ಶಾಂಭವಿ ಸ್ಥಿತಿ ಅಂದ್ರೆ ಏನು, ಶಾಂಭವಿ ವಿದ್ಯಾ ಅಂತ ಹೇಳ್ದೆ ಏನು ಅಂತ. ಹಾಗಾದ್ರೆ ಶಾಂಭವಿ ಸ್ಥಿತಿ ಏನು ಅಂತಂತಂದ್ರೆ, ಅವನು ಭಕ್ತನಾಗಿರ್ತಕ್ಕಂಥ ಅವನು ಅರ್ಧ ಕಣ್ಣನ್ನ ಮುಚ್ಕೊಂಡು ಲೋಕವನ್ನ ನೋಡ್ತಾ ಇರ್ತಾನೆ, ಹೊರಗಡೆ ಲೋಕವನ್ನ ನೋಡ್ತಾ ಇರ್ತಾನೆ. ಆದ್ರೆ ಅವನ ಮನಸ್ಸು ಮಾತ್ರ ಆ ದೇವಿಯಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಬಹಳ ಮುಖ್ಯ. ಕೆಲವು ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾರೆ, ಆದ್ರೂ ಒಳಗಡೆ ಆ ಧ್ಯಾನಗಳು ನಡೀತಿರುತ್ತೆ. ಅರ್ಧ ಕಣ್ಣನ್ನ ಮುಚ್ಚಿ ಇನ್ನು ಆ ಲೋಕವನ್ನು ನೋಡ್ತಿರೋ ತರ ಕಾಣ್ತಿರುತ್ತೆ, ಆದ್ರೆ ಅವನು ಒಳಗಡೆ ಆ ದೇವಿಯನ್ನ ಅವನು ಸ್ತುತಿ ಮಾಡ್ತಿರ್ತಾನೆ. ಇಂತಹ ಸ್ಥಿತಿಗೆ ಶಾಂಭವ ಸ್ಥಿತಿ ಅಂತ ಕರೀತಾರೆ. ಮುಂದೆ ಶಾರದಾರಾಧ್ಯ ಬಹಳ ಮುಖ್ಯ ಇದು. ನೋಡಿ, ಶಾರದಾ ಅಂದ್ರೇನು? ಸರಸ್ವತಿ, ವಾಣಿ ಅಲ್ವೇ? ಹಾಗಾಗಿ ಅಂತಹ ಶಾರದೆಯಿಂದ ಅವಳು ಆರಾಧಿಸಲ್ಪಡ್ತಾ ಇರ್ತಕ್ಕಂಥವಳು ಅಂತ. ಹಿಂದೆ ನಾವು ಶಾರದೆ ಬಗ್ಗೆ ಒಂದು ಹೇಳಿದ್ವಿ. ಅವಳು ವೀಣೆಯನ್ನ ನುಡಿಸ್ತಿದ್ಲು. ಆ ಜಗನ್ಮಾತೆಯ ಒಂದು ಏನು ಶಬ್ದ, ಆ ಮಾತು ಹೊರಗಡೆ ಬರ್ತಿದ್ದಂಗೆನೆ ಆ ಕಚ್ಚಪ್ಪಿ ಅಂತಕ್ಕಂಥ ವೀಣೆಯನ್ನ ನಿಲ್ಲಿಸ್ಬಿಟ್ಲು ಬಾ ನುಡ್ಸೋದನ್ನ. ಅವಾಗ ಶಾಂಭವಿ ಅಮ್ಮನವ್ರು ಕೇಳ್ತಾರೆ, ಯಾಕೆ ನಿಲ್ಲಿಸ್ಬಿಟ್ಟೆ ಅಂತ. ಅಮ್ಮ, ನಾನ್ ನುಡಿಸ್ತಿರ್ತಕ್ಕಂತಹ ಈ ಒಂದು ವೀಣಾ ನಾದ ಏನಿದೆ ಅದು ನಿನ್ನ ಒಂದು ಆ ಒಂದು ಕಂಠದ ಒಂದು ಆ ಮಧುರತೆಗೆ ಅದು ಸಮನಾಗಿಲ್ಲ, ಹಾಗಾಗಿ ನಾನು ಇದನ್ನ ನಿಲ್ಲಿಸ್ಬಿಟ್ಟೆ ಅನ್ನೋ ಮಾತಂತ. ಹಾಗಾಗಿ ಆ ಶಾರದಾ ಮಾತೆ, ಆ ಶಾರದಾ ಅಂತಂತಂದ್ರೆ ಏನು, ಈ ಶಾರದಾ ದೇವಿಯಿಂದ ಆರಾಧಿಸಲ್ಪಡ್ತಿರ್ತಕ್ಕಂತಹ ಆ ಜಗನ್ಮಾತೆ ಶಾರದಾರಾಧ್ಯ. ಇಲ್ಲಿ ಶಾರದಾ ಅಂತಂತಂದ್ರೆ ಎರಡು ಮುಖ್ಯ, ಒಂದು ಉಚ್ಚಾರಣೆ, ಇನ್ನೊಂದು ಜ್ಞಾನ.
ಯಾರಾದ್ರೂ ವಿದ್ಯೆ ಬೇಕು ಅಂತಂದ್ರೆ ಆ ಸರಸ್ವತಿನ ಆರಾಧನೆ ಮಾಡಿ, ಶಾರದೆಯನ್ನ ಆರಾಧನೆ ಮಾಡಿ ಅಂತ ಹೇಳೋದುಂಟು. ಹಾಗಾಗಿ ಇಂತಹ ಶಾರದೆಯನ್ನ ಆರಾಧನೆ ಮಾಡಬೇಕು. ಯಾತಕ್ಕೋಸ್ಕರ ಅಂದ್ರೆ ನಮ್ಮಲ್ಲಿರ್ತಕ್ಕಂತಹ ಆ ಒಂದು ಏನ್ ಹೇಳ್ಬೇಕು ಅಂತಿರ್ತೀವಿ ಅದರ ಉಚ್ಚಾರಣೆ ಸರಿಯಾಗಿರ್ಬೇಕು. ಏನೋ ಬಾಯ್ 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 ಆದ್ರೆ ಯಾರಿಗೂ ಅರ್ಥವೂ ಆಗೋದಿಲ್ಲ. ಹಾಗಾಗಿ ಅಂತಹ ಸ್ಪಷ್ಟವಾಗಿರ್ತಕ್ಕಂಥ ಉಚ್ಚಾರಣೆ ಬೇಕು. ಆ ಉಚ್ಚಾರಣೆ ಬೇಕು, ಏನಾದ್ರು ಹೇಳ್ಬೇಕು ಅಂತ ಒಳಗಡೆ ಮಸ್ತಿಷ್ಕದಲ್ಲಿ ಏನಾದ್ರು ಇರ್ಬೇಕಲ್ಲ ಜ್ಞಾನ ಅಂತಕ್ಕಂಥದ್ದು. ಅದರ ಜ್ಞಾನ ಇದ್ರೇನೆ ಏನಾದ್ರು ಹೇಳಕ್ಕಾಗತ್ತೆ, ಇಲ್ದಿರೆ ಹೇಳಕ್ಕಾಗೋದಿಲ್ಲ ರೀ. ಏನು ಒಳಗಡೆ ಜ್ಞಾನ ಇಲ್ಲ ಅಂದ್ರೆ ಅಯ್ಯೋ ಮಾತಾಡೋ ಮಾತಾಡೋದ್ರೆ ಏನ್ ಮಾತಾಡ್ತಾನೆ? ಹಾಗಾಗಿ ಅಂತಹ ಜ್ಞಾನವನ್ನ ಕೊಡ್ತಕ್ಕಂತಹ, ಆ ಜ್ಞಾನದಿಂದ ಉಚ್ಚಾರಣೆಯನ್ನ ಮಾಡಿಸ್ತಕ್ಕಂತಹ ಆ ಶಕ್ತಿ ಇರ್ತಕ್ಕಂಥದ್ದೇ ಶಾರದಾ ಅಂತ ಹೇಳಿದ್ದಾರೆ. ಇಂತಹ ಜ್ಞಾನ ಮತ್ತು ಉಚ್ಚಾರಣೆಗಳಿಂದ ಆರಾಧಿಸ ಶಾರದಾರಾಧ್ಯ ಅಂತ ಹೇಳಿ ನೋಡಿ ಎಷ್ಟು ಚೆನ್ನಾಗಿ ವಿವರಣೆಗಳನ್ನ ಕೊಡ್ತಾ ಇದ್ದಾರೆ. ಮುಂದೆ ಶಾರದಾ ಅಂತಂದ್ರೆ ಇನ್ನೂ ಒಂದು ಅರ್ಥ ಹೇಳ್ತಾ ಇದ್ರೆ ನಿಜವಾಗ್ಲೂ ನನಗೆ ಮೈ ರಾಮ್ ರೋಮಾಂಚನ ಆಗತ್ತೆ, ಅಷ್ಟು ಚೆನ್ನಾಗಿರ್ತಕ್ಕಂಥ ಅರ್ಥಗಳು ರೀ. ನೋಡಿ, ಶಾರದಾ ಅಂತಂದ್ರೆ ವಶಿನ್ಯಾದಿ ವಾಗ್ದೇವತೆಗಳನ್ನೆಲ್ಲರನ್ನೂ ಸೇರಿಸ್ಬಿಡ್ಬೇಕು. ಎಂಟು ಜನ ವಶಿನ್ಯಾದಿ ವಾಗ್ದೇವತೆಗಳು ಅಂತ ಹೇಳಿದೆ, ಗೊತ್ತಾಗ್ತಾ ಇದೆಯಾ? ಆ ಎಂಟು ಜನ ವಾಗ್ ವಶಿನ್ಯಾದಿ ವಾಗ್ದೇವತೆಗಳ ಎಲ್ರನ್ನೂ ಸೇರಿಸಿದ್ರೆ ಅದನ್ನ ಶಾರದಾ ಅಂತ ಕರೀತಾರೆ. ಅಂದ್ರೆ ವಶಿನ್ಯಾದಿ ವಾಗ್ದೇವತೆಗಳು ಒಬ್ಬೊಬ್ರು ಈಗಾಗ್ಲೇ ನಾನು ಹಲವಾರು ಸಲ ಹೇಳ್ತಾ ಇದ್ದೀನಿ, ವಶಿನ್ಯಾದಿ ವಾಗ್ದೇವತೆಗಳಿಂದಾನೇ ಈ ಲಲಿತಾ ಸಹಸ್ರನಾಮ ಹೇಳಲ್ಪಟ್ಟಿದೆ ಹಾಗೆ ಅಂತ ಹೇಳಿ ಅಲ್ವೇ. ಹಾಗಾಗಿ ಇಂತಹ ವಶಿನ್ಯಾದ ಆ ಎಂಟು ಜನರನ್ನು ಸೇರಿಸಿದ್ರೆ ಶಾರದಾ ಅಂತ. ನಾನು ವಶಿನ್ಯಾದಿ ವಾಗ್ದೇವತೆಗಳ ಬಗ್ಗೆ ನಾನು ಆರಂಭದಲ್ಲಿ ಬಹಳ ವಿವರವಾಗಿ ಹೇಳಿದ್ದೀನಿ. ಆ ಅಂತಕ್ಕಂಥದ್ದು ಆಕಾರಕ್ಕೆ ಇವರು, ಆನಿಂದ ಕ್ಷ ಕ್ಷವರೆಗೂ ಇವರು, ಕಾ ಕಕಾರಕ್ಕೆ ಗಕ ಚಕಾರ ಜಕಾರ ಕಕಾರ ಟಕಾರ ತಕಾರ ಪಪ ಹೀಗೆ ಅದ ಎಲ್ಲವೂ ಕೂಡ ಒಬ್ಬೊಬ್ಬರು ಒಂದೊಂದಕ್ಕೆ ಅಂತ ಹೇಳಿ ನಾನು ಹೇಳ್ತಾ ಬಂದೆ. ಹಾಗಾಗಿ ಇಷ್ಟು ವಿವರವಾಗಿ ನಾವು ಅದನ್ನ ವಾಗ್ದೇವಿಗಳ ಬಗ್ಗೆ ನಾವು ಹೇಳಿದ್ದೀವಿ. ಆ ಎಲ್ಲರನ್ನೂ ಸೇರಿಸಿದ್ರೆ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಶಾರದಾ ಮಾತೆ. ಮುಂದೆ ಅಂತಹ ಶಾರದಾ ಮಾತೆಯಿಂದ ಆರಾಧಿಸಲ್ಪಡ್ತಿರ್ತಕ್ಕಂತಹ ಜಗನ್ಮಾತೆ ಈ ಲಲಿತಾ ತ್ರಿಪುರ ಸುಂದರಿ. ನೋಡಿ, ಶರತ್ಕಾಲ ಇನ್ನೂ ಒಂದು ಅರ್ಥ ಹೇಳ್ತಾರೆ ಶಾರದಾ ಅಂತಂದರೆ, ಶರತ್ಕಾಲದಲ್ಲಿ ಆರಾಧಿಸಲ್ಪಡ್ತಿರ್ತಕ್ಕಂತಹ ದೇವಿನೇ ಶಾರದಾರಾಧ್ಯ. ಯಾರು ಶರತ್ಕಾಲದಲ್ಲಿ ಆರಾಧಿಸಲ್ಪಡ್ತಕ್ಕಂತಹ ದೇವಿ? ಲಲಿತಾ ತ್ರಿಪುರ ಸುಂದರಿ. ಶರತ್ಕಾಲ ಅಂತಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಶರತ್ಕಾಲ ಅಂತಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ ಅಂತ ಹೇಳಿ ಹೇಗೆ ಹನ್ನೆರಡು ಮಾಸಗಳಿದೆಯೋ ಆ ಹನ್ನೆರಡು ಮಾಸಗಳಲ್ಲಿ ಪ್ರತಿ ಮಾಸಕ್ಕೂ ಕೂಡ ಋತುಗಳನ್ನ ಮಾಡಿದ್ದಾರೆ. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಆಶ್ವೀಜ ಕಾರ್ತೀಕ ಶರದ್ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು, ಮಾಘ ಫಾಲ್ಗುಣ ಶಿಶಿರ ಋತು ಅಂತ ಹೇಳಿ. ಇಲ್ಲಿ ಆಶ್ವೀಜ ಕಾರ್ತೀಕ ಶರದ್ ಋತು ಅಂತಾರೆ. ಅಲ್ಲಿ ಆಶ್ವೀಜ ಮಾಸದಲ್ಲಿ ಬರ್ತಕ್ಕಂತಹ ಋತುನೇ ಶರದ್ ಋತು. ಈ ಶರದ್ ಋತುವಿನ ಬಹಳ ವಿಶೇಷ ಏನು ಅಂದ್ರೆ, ನಿಮ್ಗೆಲ್ರಿಗೂ ಗೊತ್ತು, ಆಶ್ವೀಜ ಮಾಸ ಬಂತು ಅಂತಂತಂದ್ರೆ ದೇವಿ ಆರಾಧನೆ, ದಸರಾ ಹಬ್ಬ, ಆ ಒಂದು ನವರಾತ್ರಿ. ಆ ನವರಾತ್ರಿ ಯಾವಾಗ ಬರುತ್ತೆ? ಶರದ್ ಋತುವಿನಲ್ಲಿ, ಆಶ್ವೀಜ ಮಾಸದಲ್ಲಿ, ಆಶ್ವೀಜ ಮಾಸದ ಪಾಡ್ಯಮಿಯಿಂದ ಹಿಡಿದು ದಶಮಿವರೆಗೂ ಕೂಡ ಆ ಒಂದು ಹಬ್ಬಗಳನ್ನ, ದಸರಾ ಹಬ್ಬಗಳನ್ನ ಆಚರಿಸ್ತಾರೆ. ಆಗ ಪ್ರತಿ ಒಂದು ದಿವಸನೂ ಕೂಡ ಪ್ರತಿ ಒಂದು ದೇವಿಯ ರೂಪದಲ್ಲಿ ಅವಳು ಅವಳು ಆತ ಆರಾಧಿಸಲ್ಪಡ್ತಾ ಇರ್ತಾಳೆ, ಆಯ್ತಾ? ಹಾಗಾಗಿ ಆ ಒಂದು ಶರದ್ ಋತುವಿನ ಆಷಾಢ ಮಾಸದಲ್ಲಿ ಈ ಒಂದು ದೇವಿ ಆರಾಧಿಸಲ್ಪಡೋದ್ರಿಂದ ಇವಳನ್ನ ಶಾರದಾರಾಧ್ಯ, ಶರತ್ಕಾಲದಲ್ಲಿ ಆಚರಿಸುವಳನ್ನ ಪೂಜಿಸಿ ಅವಳನ್ನ ಆರಾಧಿಸಲ್ಪಡ್ತ, ವಿಶೇಷವಾಗಿ ಅದರಲ್ಲೂ ವಿಶೇಷವಾಗಿ ಆರಾಧಿಸಲ್ಪಡ್ತಕ್ಕಂಥ ತಾಯಿ ಆ ಶರ ಇವಳು ಶಾರದಾರಾಧ್ಯ. ಆಮೇಲೆ ಇದ್ರೊಂದು ವಿಶೇಷತೆ ಏನು, ಯಾತಕ್ಕೋಸ್ಕರವಾಗಿ ಆ ಶಾರದ ಶರತ್ ಋತುವಿನಲ್ಲಿ ಅಥವಾ ಆಶ್ವೀಜ ಮಾಸದಲ್ಲಿ ಈ ಒಂದು ದೇವಿಯ ಆರಾಧನೆ ಮುಖ್ಯ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇಡೀ ವರ್ಷದಲ್ಲಿ ನೀವು ದೇವಿಯನ್ನ ಯಾವ ರೀತಿಯಲ್ಲಿ ಆರಾಧನೆ ಮಾಡಿದಿರೋ ಅಷ್ಟು ಫಲ ಈ ಶರದ್ ಋತುವಿನಲ್ಲಿ ನೀವು ದೇವಿಯ ಆರಾಧನೆ ಮಾಡಿದ್ರೆ ಆ ಫಲ ನಿಮಗೆ ಪ್ರಾಪ್ತವಾಗುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲಿಂದ ಸಂವತ್ಸರದ ಆದಿಯಲ್ಲಿ ಅಂದ್ರೆ ಚೈತ್ರ ಮಾಸದಲ್ಲಿ ಬರ್ತ ಚೈತ್ರ ವೈಶಾಖ ವಸಂತ ಋತು ಅಂತ ಹೇಳಿದೆ. ಈ ಚೈತ್ರ ಮಾಸದಲ್ಲಿ ಆ ಚೈತ್ರ ವೈಶಾಖದಲ್ಲಿ ಆಚರಿಸ್ತಕ್ಕಂತಹ ವಸಂತ ಋತುವಿನಲ್ಲಿ ಆಚರಿಸ್ತಕ್ಕಂತಹ ಆ ಒಂದು ನವರಾತ್ರಿ ಯಾವುದು ಅಂದ್ರೆ ಏನು, ವಸಂತ ನವರಾತ್ರಿ ಅಂತ ಹೇಳಿ. ನೋಡಿ, ಈ ಇದ್ರಲ್ಲಿ ವೈಷ್ಣೋದೇವಿನಲ್ಲಿ ನೋಡ್ ನೋಡ್ಬೇಕು, ಆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಆ ಇಡೀ ದೇವಸ್ಥಾನ, ಆ ಬೆಟ್ಟ ಪರ್ವತ, ಆ ಪರ್ವತದ ಮೇಲಿದ್ದಾಳೆ ಆ ಜಗನ್ಮಾತೆ. ಅಷ್ಟು ಎತ್ತರವಾಗಿರ್ತಕ್ಕಂಥ ಸ್ಥಳದಲ್ಲಿ ಆ ದೇವಸ್ಥಾನ ಇದೆ. ಆ ಜಗನ್ಮಾತೆ ಅಲ್ಲಿ ಆಸೀನಳಾಗಿದ್ದಾಳೆ. ಆ ಜಗನ್ಮಾತೆ ಅಲ್ಲಿದ್ದಾಳೆ. ಆ ತಾಯಿಯನ್ನ ನೋಡೋದೇ ಒಂದು ಆನಂದ. ಹಾಗಾಗಿ ಅಲ್ಲಿ ಮೂರು ಮೂರು ರೂಪದಲ್ಲಿದ್ದಾಳೆ. ಏನು, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮೂರು ಶಿಲಾ ರೂಪದಲ್ಲಿ ಆ ಜಗನ್ಮಾತೆ ಅಲ್ಲಿದ್ದಾಳೆ. ಹಾಗಾಗಿ ಆ ವೈಷ್ಣೋದೇವಿ ದೇವಸ್ಥಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ ಆ ಶರ ಇದು ವಸ ಚೈತ್ರ ನವರಾತ್ರಿ. ಹಾಗೆ ಇತರೆ ಕಡೆಗಳನ್ನು ಆಚರಿಸ್ತಾರೆ. ನಾನು ಅಲ್ಲಿ ಹೋಗಿ ನೋಡಿರೋದ್ರಿಂದ ಹೇಳಿದೆ, ಅಷ್ಟು ನಿಜವಾಗ್ಲೂ ಎರಡು ಕಣ್ಣು ಸಾಲದು ಅಂತಹ ಅಲಂಕಾರಗಳು, ಆ ಒಂದು ಆ ಪೂಜಾ ಇದು ಇದು ಕೈಂಕರ್ಯಗಳು ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ಆ ಮಾಸದಲ್ಲಿ ಆಚರಿಸ್ತಕ್ಕಂಥದ್ದು ವಸಂತ ಕಾಲದಲ್ಲಿ ಆಚರಿಸ್ತಕ್ಕಂಥದ್ದು ವಸಂತ ನವರಾತ್ರಿ. ಆಮೇಲೆ ಶರತ್ಕಾಲ ಅಂತಂದ್ರೆ ನಾನು ಈಗಾಗ್ಲೇ ಹೇಳಿದೆ ಆಶ್ವೀಜ ಮಾಸದಲ್ಲಿ ಆಚ ನಡೆಸ್ತಕ್ಕಂಥದ್ದು. ಆಮೇಲೆ ಶಾರದಾ ಅಂತಂತಂದ್ರೆ ಇನ್ನೂ ಒಂದರ್ಥ ನೋಡ್ರಿ, ಶಾರದಾ ಅನ್ನೋದಕ್ಕೆ ಎಷ್ಟೊಂದು ಅರ್ಥಗಳು ಹೇಳ್ತಾ ಇದ್ರೆ ಹೇಳ್ತಾನೆ ಇರ್ಬೇಕು ಅನ್ಸುತ್ತೆ. ಶಾಂತತ್ವ, ಶಾರದಾ ಅಂತಂತಂದ್ರೆ ಪ್ರಶಾಂತತ್ವವನ್ನ ದಯಪಾಲಿಸ್ತಕ್ಕಂಥವಳು. ಹಾಗೆ ಈ ಒಂದು ಪ್ರಶಾಂತತ್ವದಿಂದ ಆರಾಧಿಸಲ್ಪಡ್ತಕ್ಕಂಥವಳೇ ಶಾರದಾರಾಧ್ಯ. ನಾನು ಹೇಳ್ದೆ, ಮನಸ್ಸಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ದುಗುಡ, ಆತಂಕ ಇಂಥದ್ದೇನಾದ್ರೂ ಇದ್ರೆ ಖಂಡಿತವಾಗ್ಲೂ ಕೂಡ ನಾವು ಪೂಜೆ ಮಾಡಿದ್ದಾಗ್ಲಿ ಫಲ ಬರದೆ, ಯಾಕಂದ್ರೆ ನಾವು ಏನೋ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದಾಗ ಅದು ಆಗೋದಿಲ್ಲ. ಹಾಗಾಗಿ ಇಂತಹ ಮಹಾಪ್ರಶಾಂತತೆಯಿಂದ ಮಾಡ್ತಕ್ಕಂಥದ್ದೇ ಆ ಪೂಜೆ, ಉಪಾ ಇದು ಉಪಾಸನೆಗಳು ಇತ್ಯಾದಿಗಳು. ಹಾಗಾಗಿ ಇಂತಹ ಒಂದು ಪ್ರಸನ್ನತ್ವದಿಂದ ಆರಾಧಿಸಲ್ಪಡ್ತಕ್ಕಂತಹ ದೇವಿ ಶಾರದಾರಾಧ್ಯ. ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಇಂತಹ ಒಂದು ಸಂದರ್ಭದಲ್ಲಿ ಆ ಶಾರದಾರಾಧ್ಯ ಅಂತ ಹೇಳ್ತಕ್ಕಂಥ ಆ ನಾಮವನ್ನ ಹೇಳಿ ಆ ಜಗನ್ಮಾತೆಗೆ ಮನಸಾರೆ ಸಾಷ್ಟಾಂಗ ನಮಸ್ಕಾರವನ್ನ ನಾವು ಅರ್ಪಣೆ ಮಾಡೋಣ. ಮುಂದೆ ಶರ್ವಾಣಿ ಅಂತ ನಾಮ, ಶರ್ವನ ಪತ್ನಿ ಶರ್ವಾಣಿ. ಇಲ್ಲಿ ನಾವು ಅಭಿಷೇಕ ಮಾಡುವಾಗ ಹೇಳ್ತಾ ಇರ್ತೀವಿ, ಅಭಿಷೇಕ ಮಾಡೋ ಮುಂಚೆ ಭವನ್ ದೇವ ಭವಾಯ ದೇವಾಯ ನಮಃ ಶರ್ವಾಯ ದೇವಾಯ ನಮಃ ಅಂತ ಹೇಳಿ ಹೇಳ್ತಾ ಹೋಗ್ತೀವಿ. ಹಾಗೆ ಶರ್ವ, ಇವೆಲ್ಲ ಈಶ್ವರನ ನಾಮಗಳು. ಭವ ಅಂತ ಹೇಳಿದೆ, ಶರ್ವ ಅಂತ ಹೇಳಿದೆ, ಈಶಾನ ಅಂತ ಹೇಳ್ತೀವಿ, ಪಶುಪತಿ ಅಂತ ಹೇಳ್ತೀವಿ, ಬ ಭೀಮ ಅಂತ ಹೇಳ್ತೀವಿ ಅಲ್ವಾ? ಹಾಗೆ ಆ ಪರಮೇಶ್ವರನ ಹೆಸರು ಭವ ಅಂದ್ರೆ ಶರ್ವ. ಆ ಶರ್ವನ ಪತ್ನಿ ಯಾರು? ಶರ್ವಾಣಿ. ಶರ್ವ ಅಂತಂತಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋಣ ಅಂತಂದ್ರೆ ಕ್ಷಿತಿರೂಪಿ ಅಂತ ಕರುತ್ತೆ. ಪರಿಶಿ ಪರಶಿವನ ಕ್ಷಿತಿರೂಪ, ಸರ್ವ ಜಗತ್ತನ್ನ ತನ್ನಲ್ಲಿ ತಾನು ಅಂತರ್ಗತ ಮಾಡ್ತಕ್ ಮಾಡ್ಕೊಳ್ತಕ್ಕಂಥವನು ಅಥವಾ ಸರ್ವ ಜಗತ್ತನ್ನು ತನ್ನಲ್ಲೇ ಲೀನ ಮಾಡ್ಕೊಳ್ತಕ್ಕಂಥವನೇ ಶರ್ವ. ಹಾಗಾಗಿ ಈ ಶರ್ವ ಅಂತ ಏನ್ ಹೇಳ್ತಾ ಇದ್ದೀವಿ, ಅವನು ಈ ಒಂದು ಎಲ್ಲವನ್ನು ಕೂಡ ತನ್ನಲ್ಲೇ ಲೀನ ಮಾಡ್ಕೋತಾನೆ ಅನ್ನೋದ್ರಿಂದ ಅವನ ಪತ್ನಿ ಯಾರು? ಶರ್ವಾಣಿ. ಮುಂದೆ ಈಗ ನಾವು ಹಿಂದೆ ಹೇಳ್ದೆ ಭವಾಯ ಭವಾನಿ ಅನ್ನುವಾಗ ಏನ್ ಹೇಳಿದ್ವಿ? ಭವನ ಪತ್ನಿ ಭವಾನಿ ಅಂತ ಹೇಳಿದ್ವಿ. ಇಲ್ಲಿ ಭವ, ಭವ ಅಂದ್ರೆ ನಾವು ಜಲತತ್ವ ಅಂತ ನಾವು ಅವಾಗ ಹೇಳಿದ್ವಿ. ಇಲ್ಲಿ ಅದೇನು ಜಲ ಅಂದ್ರೇನು? ಸರ್ವವನ್ನು ಕೂಡ ಪೋಷಿಸ್ತಕ್ಕಂಥದ್ದು ಜಲ ಅಲ್ವಾ? ಹಾಗಾಗಿ ಭವಾನಿ.
ಮುಂದೆ ಶರ್ವ ಅಂತಂದ್ರೆ ಲಯವನ್ನ ಮಾಡ್ತಕ್ಕಂಥವಳು. ಹಾಗಾಗಿ ಭೂರೂಪದಲ್ಲಿರ್ತಕ್ಕಂತಹ ಆ ಶಿವನ ಪತ್ನಿ ಶರ್ವಾಣಿ. ಅಂದ್ರೆ ಭೂಮಿ ಮೇಲೆ ಸೃಷ್ಟಿಯಾಗತ್ತೆ, ಭೂಮಿ ಮೇಲೆ ಬೆಳೆಯತ್ತೆ, ಭೂಮಿಯಲ್ಲೇ ಇರುತ್ತೆ, ಭೂಮಿಯಲ್ಲೇ ಲಯ ಆಗತ್ತೆ. ಇಂತಹ ಒಂದು ಭೂರೂಪದಲ್ಲಿರುವ ಶಿವನ ಪತ್ನಿ ಶರ್ವಾಣಿ. ಶರ್ವಾಣಿಗೆ ಇನ್ನೊಂದು ಹೆಸರು ಏನಿದೆ ಅಂದ್ರೆ ಸುಖೇಶಿ. ಶರ್ವಾಣಿಯ ಇನ್ನೊಂದು ಹೆಸರು ಸುಖೇಶಿ. ಹೆಸರುಗಳು ತುಂಬಾ ಜ್ಞಾಪಕ ಇಟ್ಕೊಳ್ಬೇಕು, ಯಾಕಂತಂದ್ರೆ ನಾವು ಹಿಂದೆ ಅನೇಕ ನಾಮಗಳನ್ನ ಹೇಳಿದ್ವಿ. ತುಂಬಾ ಮುಖ್ಯವಾಗಿರ್ತಕ್ಕಂಥ ನಾಮಗಳ ಪೈಕಿ ಯಾವ್ಯಾವುದು ಅಂತಂದಾಗ ಉಷಾ ಅಂತ ಕೂಡ ನಾವು ಹೇಳಿದ್ವಿ. ಇಲ್ಲಿ ಸುಖಿ, ಶರ್ವಾಣಿ, ಭವಾನಿ, ಸುಖೇಶಿ. ಹಾಗಾಗಿ ಆ ಜಗನ್ಮಾತೆಯ ನಾಮಗಳು, ಜಗನ್ಮಾತೆ ಇದು ಸ್ತೋತ್ರ ಪ್ರಿಯೆ, ಆ ಜಗನ್ಮಾತೆಯ ನಾಮಗಳನ್ನ ಹೇಳ್ತಾ ಇರ್ಬೇಕು ಆಗಾಗ ಅಂತ ಹೇಳಿ. ಹಾಗಾಗಿ ಈ ಶರ್ವಾಣಿಯ ಇನ್ನೊಂದು ನಾಮ ಸುಖೇಶಿ ಅಂತ ಹೇಳಿ. ಮುಂದೊಂದು ಶರ್ಮದಾಯಿನಿ. ಇಲ್ಲಿ ಶರ್ಮ ಅಂತಂತಂದ್ರೆ ಸುಖ, ಸುಖವನ್ನ ಕೊಡ್ತಕ್ಕಂಥವಳು, ಸುಖವನ್ನ ಅನುಗ್ರಹಿಸ್ತಕ್ಕಂಥವಳು ಶರ್ಮ ಅಂತ ಹೇಳಿ. ಅನೇಕ ಜನ ಈ ಹೆಸರನ್ನ ಇಟ್ಕೊಂಡಿರ್ತಾರೆ. ಶರ್ಮ, ನಾಗೇಶ, ಇದು ಏನೋ ನಾಗೇಶ ಶರ್ಮ, ಇನ್ನೊಂದು ಶರ್ಮ, ಹೇಗೆ ಶರ್ಮ ಅಂತ ಹೆಸರು ಇಟ್ಕೊಂಡಿರ್ತಾರೆ. ಈ ಹೆಸರುಗಳನ್ನ ಆ ಇಟ್ಕೊಂಡಾಗ ಅದರ ಅರ್ಥನು ಸ್ವಲ್ಪ ತಿಳ್ಕೊಂಡಿರ್ಬೇಕು. ಏನು ಅಂದ್ರೆ ಇಂದ್ರಿಯ ಸುಖಗಳು ಅಲ್ಲದೆ ಇಂದ್ರಿಯಾತೀತವಾದ ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು, ಅದನ್ನೇ ಶರ್ಮ ಅಂತ ಕರೆಯೋದು. ಇಂದ್ರಿಯ ಸುಖಗಳ ಅಲ್ಲದೆ ಇಂದ್ರಿಯಾತೀತವಾಗಿರ್ತಕ್ಕಂತಹ ಜ್ಞಾನವನ್ನ ಶರ್ಮ ಅಂತ ಕರೀತಾರೆ. ಜ್ಞಾನದ ಮೂಲಕ ದೊರಕತಕ್ಕಂತಹ ಆನಂದ ಏನಿದೆ ಅದೇ ಮಹಾಪ್ರಧಾನ ಅಂತ ತಿಳ್ಕೊಂಡು ಆ ಜೀವಿಸ್ತಕ್ಕಂಥವನನ್ನ ಶರ್ಮ ಅಂತ ಕರೀತಾರೆ. ಅಂದ್ರೆ ಪರ ಅದೇ ಪರಬ್ರಹ್ಮ ಸ್ವರೂಪ ಅಂತ ಹೇಳಿ. ಮುಂದೆ ಶಾಂಕರಿ, ಶಂಕರನ ಪತ್ನಿ ಶಾಂಕರಿ, ಭವನ ಪತ್ನಿ ಭವಾನಿ, ಈಗ ಹೇಳಿದ್ವಿ ನಾವು. ಹಾಗೆ ಶಂಕರನ ಪತ್ನಿ ಶಾಂಕರಿ. ಶಂಕರ ನೋಡಿ ಎಷ್ಟು ಶುಭವಾಗಿರ್ತಕ್ಕಂಥ ನಾಮ. ಈ ಶಂಕರ ಅಂತಕ್ಕಂಥದ್ದನ್ನ ನಾವು ಸ್ವಲ್ಪ ನಿಧಾನವಾಗಿ ನೋಡಿದಾಗ ಶಂ ಅಂತಂತಂದ್ರೆ ಶಾಂತಿ, ಸುಖ, ಶುಭ, ಮಂಗಳ, ಎಲ್ಲ ಕೋರಿಕೆಗಳನ್ನ ನೆರವೇರಿಸ್ತಕ್ಕಂಥವನು, ಭಕ್ತ ಪರಾಧೀನ. ಹಾಗೆ ಶಂ ಅಂತಂದ್ರೆ ಅದು ಇದಕ್ಕೆ ಮೂಲನಾಗಿರ್ತಕ್ಕಂಥವನು ಯಾರು? ಶಂಭು.
ಅದನ್ನ ಅನುಗ್ರಹಿಸ್ತಕ್ಕಂಥವನು ಯಾರು? ಶಂಕರ. ಅಂತದನ್ನ ಆ ಶಂಕರನ ಶಕ್ತಿ ಯಾರು? ಶಾಂಭವಿ ಅಥವಾ ಶಾಂಕರಿ. ಅಂದ್ರೆ ಆ ಶಂಕರನಿಗೆ ಶಂಕರನ ಶಕ್ತಿ ಯಾರು? ಈ ಶಾಂಕರಿ. ಆದ್ರಿಂದ ಈ ಜಗನ್ಮಾತೆಯಾಗಿರ್ತಕ್ಕಂತಹ ಈ ನಾಮ ಶಾಂಕರಿ. ಆ ಜಗನ್ಮಾತೆ ಪ್ರತಿಯೊಬ್ಬರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡಬೇಕು. ಹಾಗಾಗಿ ಇವಳ ಹೆಸರು ಶಾಂಕರಿ ಅಂತ ಹೇಳಿ ಮುಂದೆ ಶ್ರೀಕರಿ ಅಂತ ಕರೀತಾರೆ. ಶ್ರೀ ಅಂತಂತಂದ್ರೆ ಐಶ್ವರ್ಯ. ನಾವು ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳಿದಾಗ ಶ್ರೀ ಅಂತಕ್ಕಂಥದ್ದು ಏನು ಅಂತ ಬಹಳ ವಿಸ್ತಾರವಾಗಿ ಹೇಳಿದ್ವಿ. ಹಾಗೆ ಆ ಒಂದು ಐಶ್ವರ್ಯವನ್ನ, ಐಶ್ವರ್ಯ ಬರೀ ದುಡ್ಡು ಒಂದೇ ಅಲ್ಲ, ಬೇಕಾದಷ್ಟು ಐಶ್ವರ್ಯಗಳು. ಹಾಗಾಗಿ ಐಶ್ವರ್ಯಗಳನ್ನ ಅನುಗ್ರಹಿಸ್ತಕ್ಕಂತಹ ಜಗನ್ಮಾತೆ ಯಾರು ಅಂದ್ರೆ ಶ್ರೀಕರಿ. ಎಲ್ಲ ರೀತಿಯ ಐಶ್ವರ್ಯಗಳನ್ನು ಕೊಡ್ತಕ್ಕಂಥ ತಾಯಿನೇ ಆ ಶ್ರೀಕರಿ. ಇನ್ನೊಂದು ಅರ್ಥದಲ್ಲಿ ಶ್ರೀ ಅಂತಂತಂದ್ರೆ ಅಮೃತ, ಜ್ಞಾನ, ಮೋಕ್ಷ ಇಂಥದನ್ನೆಲ್ಲ ಕರುಣಿಸ್ತಕ್ಕಂತಹವಳೇ ಶ್ರೀಕರಿ. ಮುಂದಕ್ಕೆ ನೋಡಿ, ಇಂತಹ ಅದ್ಭುತವಾಗಿರ್ತಕ್ಕಂಥದ್ದನ್ನೆಲ್ಲ ದೇವಿ ಕರುಣಿಸ್ತಾಳೆ ಅಂತ ಹೇಳ್ತಾ ಮುಂದಿನ ನಾಮ ಸಾಧ್ವಿ. ಈ ಸಾಧ್ವಿ ಅನ್ನೋದನ್ನ ನಾವು ಸ್ವಲ್ಪ ವಿಸ್ತಾರವಾಗಿ ಹೇಳ್ಬೇಕಾಗಿರೋದ್ರಿಂದ ಮುಂದಿನ ಭಾಗದಲ್ಲಿ ನಾನು ಇದನ್ನ ಹೇಳ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹದಿಂದ ಶುಭವಾಗಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಈ ಬಿದ್ದಿನ ಭಾಗವನ್ನು ಮುಗಿಸ್ತೀನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.